Welcome back to my YouTube family. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ಲಾಗೇನಪ್ಪ ಅಂದರೆ ಎಳ್ಳಿಕಾಯಿ ಚಿತ್ರಾನ್ನ ಮಾಡೋದು ಹೇಗೆ ಅಂತೇಳ್ಬಿಟ್ಟು ಹೇಳ್ಕೊಡೋಣ ಅಂತ ನಿಮಗೆಲ್ರಿಗೂ. ಇನ್ನೇ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೇಳ್ಕೊಡೋಣ ಅಂತೇಳಿ, ಹಾಗಾಗಿ ಕಸ ಎಲ್ಲ ಗುಡಿಸ್ಕೊಂಡು ಕಾಫಿ ಗೀಫಿ ಎಲ್ಲ ಕುಡಿದ್ಬಿಟ್ವಿ. ಆಮೇಲೆ ನೆಕ್ಸ್ಟ್ ಪಾತ್ರೆ ಇತ್ತು, ನೈಟ್ ಪಾತ್ರೆ ತೊಳೆದಿರಲಿಲ್ಲ ಅಂತೇಳಿ ಜಾಸ್ತಿ ಪಾತ್ರೆ ಆಗಿತ್ತು. ನಮ್ಮ ಮನೆಯವರು ಮುಖ ತೊಳಿತಾಯಿದ್ರು, ಹಾಗೆ ನಾನು ಪಾತ್ರೆ ತೊಳಿತಾ ಇದ್ದೆ. ಫೈನಲಿ ಸ್ವಲ್ಪ ಜಾಸ್ತಿ ಪಾತ್ರೆ ಇರೋದ್ರಿಂದ ಸ್ವಲ್ಪ ಲೇಟ್ ಆಯಿತು ಪಾತ್ರೆ ತೊಳೆಯೋದು. ಪಾತ್ರೆ ಎಲ್ಲ ತೊಳೆದಾಯಿತು. ಇವತ್ತು ಬೇರೆ ಆಳುಗಳು ಬರ್ತಿದ್ದಾರೆ ಕೆಲಸ ಮಾಡೋಕೆ ಹೊಲಕ್ಕೆ ಅಂತೇಳಿ ಆಲ್ರೆಡಿ ಸ್ನಾನ ಗೀನ ಮುಗಿಸ್ಕೊಂಡು ಪೂಜೆ ಮಾಡೋಣ ಅಂತೇಳಿ ಪೂಜೆನೂ ಆಯಿತು. ಎಲ್ರಿಗೂ ಒಳ್ಳೆಯದಾಗಲಿ. ಫೈನಲಿ ಎಳ್ಳಿಕಾಯಿ ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೊತಾ ಇದ್ವಿ. ನಮ್ಮ ಮನೆಯವರು ಸಪೋರ್ಟ್ ಮಾಡ್ತಾರೆ, ಹಾಗಾಗಿ ನಾನು ನಿಮ್ಮ ಜೊತೆ ಈ ಥರ ಎಲ್ಲ ಶೇರ್ ಮಾಡ್ಕೊಳ್ಳೋಕೆ ಸಾಧ್ಯ. ಎಲ್ಲರ ಮನೇಲೂ ಇದೇ ಥರ ಇರ್ತಾರೆ ಅಂತ ನಾನು ಹೇಳಲ್ಲ. ನನಗಂದರೆ ಯಾವುದೇ ಯಾವುದೇ ಒಂದು ತಪ್ಪು ಮಾಡಲ್ಲ ಅನ್ನೋ ನಂಬಿಕೆ ನಮ್ಮ ಮನೆಯವ್ರಿಗಿದೆ. ಏಕೆಂದರೆ ಅವರಿಗೆ ಏನೇ ನಾನು ಮಾಡಿದರೂ ಕೂಡ ಒಂದನ್ನು ಮಿಸ್ ಮಾಡದೆ ಹಂಚ್ಕೊಳ್ತೀನಿ. ಫೈನಲಿ ಅವರೆಲ್ಲ ಈರುಳ್ಳಿ ಎಲ್ಲ ಹೆಚ್ಚ್ತಾಯಿದ್ರು, ನಾನು ಕಾಯಿ ತುರಿಯೋಣ ಅಂತೇಳಿ ಇಬ್ಬರು ಸೇರಿ ಯಾವುದೇ ಒಂದು ಕೆಲಸ ಆಗಲಿ ಮಾಡಿದರೆ ಬೇಗ ಆಗುತ್ತೆ ಅಂತೇಳಿ ಇಬ್ಬರು ರೆಡಿ ಮಾಡ್ಕೊಂಡ್ವಿ ಎಳ್ಳಿಕಾಯಿ ಚಿತ್ರಾನ್ನಕ್ಕೆ. ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ. ಇದನ್ನು ನಮ್ಮ ಕಡೆ ಜಾಸ್ತಿ ಮಾಡ್ತೀವಿ, ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಹೇಳೋದಿಷ್ಟೇ, ಗಂಡ ಹೆಂಡತಿ ಅಂದ ಮಾತ್ರಕ್ಕೆ ಬರೀ ಮನೆ ಕೆಲಸ ಮಾಡಿದೆ, ಗಂಡ ಹೊಲ ಕೆಲಸ ಮಾಡಿದೆ ಬಂದೆ ಇಷ್ಟೇ ಆಗಿರಬಾರ್ದು. ಖುಷಿಯಿಂದ ಎಲ್ಲದನ್ನು ಸರಿಸಮನಾಗಿ ತಗೊಂಡು ಹೋಗಬೇಕು. ಕಷ್ಟನೋ ಸುಖನೋ ನಮಗೆ ಬರದೆ ಇನ್ಯಾರಿಗೆ ಬರುತ್ತೆ, ಅದನ್ನು ಅನುಸರಿಸ್ಕೊಂಡು ಹೋಗಬೇಕು. ಫೈನಲಿ ರೆಡಿ ಮಾಡಿಕೊಂಡೆ ಎಳ್ಳಿಕಾಯಿ ಚಿತ್ರಾನ್ನಕ್ಕೆ.
ನೋಡಿ, ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಮ್ಮ ಮನೆಯವರು ಇಷ್ಟು ಸಪೋರ್ಟ್ ಮಾಡೋದ್ರಿಂದ ನಾನು ನಿಮ್ಮ ಹತ್ರ ಇಷ್ಟೆಲ್ಲ ಶೇರ್ ಮಾಡ್ಕೊತಿದ್ದೀನಿ. ಇರೋದ್ರಲ್ಲೇ ಖುಷಿಯಿಂದ ಇರೋಣ ಕಣ್ರಿ. ಏನಕ್ಕೆ ಇವತ್ತು ಜಗಳ ಆಡ್ಬೋದು, ಅದನ್ನು ಸಾಧನೆ ಮಾಡ್ಕೊತ ಹೋದರೆ ಜೀವನ ಹಾಳಾಗುತ್ತೆ ಹೊರತು ಎಲ್ಲೂ ನೆಮ್ಮದಿ ಸಿಗಲ್ಲ. ಫೈನಲಿ ಎಳ್ಳಿಕಾಯಿ ಹುಳಿ ರೆಡಿ ಆಯಿತು. ನೆಕ್ಸ್ಟು ಕೂಲರ್ಗೆಲ್ಲ ರೆಡಿ ಮಾಡಿಬಿಟ್ಟು ನಾವಿಬ್ಬರು ತಿಂತಾಯಿದ್ವಿ ತಿಂಡಿನ. ಹಾಗೆ ನನ್ನ ಚಿಕ್ಕ ಮಗಳು ಸುಮ್ಮನಿರ್ತಿರ್ಲಿಲ್ಲ, ವಾಕರಲ್ಲಿ ಆಟ ಆಡೋದು. ಅವಳಿಗೆ ಸ್ವಲ್ಪ ಸಪ್ಪೆ ಊಟ ಮಾಡ್ಸೋಣ ಅಂದರೆ ಸಪ್ಪೆ ತಿಂತಾನೆ ಇರಲಿಲ್ಲ. ನಾವು ತಿನ್ನೋದನ್ನೇ ಅವಳು ತಿನ್ನಬೇಕು. ಹತ್ರಕ್ಕೆ ಬಂದುಬಿಟ್ಟು ಒಂಥರ ತಿನ್ನಿಸ್ರಿ ಅನ್ನೋ ಥರ. ಆದರೂ ಸುಮ್ಮನಿರ್ತಿರ್ಲಿಲ್ಲ. ನೋಡೋಣ ಅಂತ ಬಿಟ್ಟಿಟ್ಟೆ ಬಾಯಲ್ಲಿ. ನೋಡಿ ಅವಳು ಆಡ್ತಾ ಇರೋದು ನೋಡಿ ನೀವೇ. ನನ್ನ ಹಿರೇ ಮಗಳನ್ನಾದರೂ ಹಿಡಿಬೋದಿತ್ತು, ನನ್ನ ಚಿಕ್ಕ ಮಗಳನ್ನಂತೂ ಹಿಡಿಯೋಕ್ಕೆ ಆಗಲ್ಲ, ಅಷ್ಟು ರಫು. ನೋಡಿ, ಫೈನಲಿ ಎಳ್ಳಿಕಾಯಿ ಚಿತ್ರಾನ್ನ ಸೂಪರಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕಿ. ನಾನು ಮಾಡುವಂತಹ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಬೇಕಲ್ಲ, ಆಳುಗಳಿದ್ರು ಅಂತ ಹೇಳ್ಬಿಟ್ಟು ಕಾಯಿ ಸುಲಿತಾ ಇದ್ದೆ. ಯಾರು ಹೆಣ್ಮಕ್ಳು ಈ ಥರ ಕಾಯಿ ಸುಲಿತೀರಾ ಕಮೆಂಟ್ ಹಾಕಿ. ನಾನು ನಮ್ಮ ಮನೆಯವರೇ ನನಗೂ ಸುಲ್ಕೊಡೋದು, ಅವ್ರು ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾನೇ ಸುಲಿತಾ ಇದ್ದೆ. ನೋಡಿ, ಈ ಥರನೇನಾ ಕಾಯಿ ಸುಲಿಯೋದು? ಫೈನಲಿ ಎರಡು ಕಾಯಿ ಸುಲ್ಕೊಂಡು ಸಾಂಬಾರಿಗೆ ರೆಡಿ ಮಾಡಬೇಕಾಗಿತ್ತು. ಓಕೆ, ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ನಿಮಗೆ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Okay, bye bye YouTube family, love you all.